ಹಾಯ್, ನಾನು ಚೆನ್ನಾಗಿದ್ದೀನಿ. Thank you so much.
ತುಂಬಾ ಚೆನ್ನಾಗಿದ್ದೀರಾ.
Such a sweet, ತುಂಬ ಸ್ವೀಟ್ ಇಂಟ್ರೊಡಕ್ಷನ್.
ಏನ್ ಇಷ್ಟು ಕ್ಯೂಟ್ ಇದ್ದೀರ ಅಲ್ವಾ? ಏನು ಇದು ಸೀಕ್ರೆಟ್? ಏನು ಇಷ್ಟು ಚೆನ್ನಾಗಿದ್ದೀರಲ್ಲ ನೀವು ಅಂತ?
ನಮ್ಮಮ್ಮ ಇಲ್ಲೇ ಇದ್ದಾರೆ, ನಮ್ಮಮ್ಮ ತುಂಬ ಚೆನ್ನಾಗಿರ್ತಾರೆ. I think good genes, thanks to my parents ಅಷ್ಟೇ.
ಎಸ್, ಕಿರುತೆರೆಯಲ್ಲಿ
ಆ್ಯಂಡ್ ಆಲ್ಸೋ ನನ್ನನ್ನು ರೆಡಿ ಮಾಡಿರೋರು ಎಲ್ಲರಿಗೂ thanks. Prajwal ಅವ್ರದ್ದು 40th cinema and Guru sir obviously very special director, very sensible. ಅವರಲ್ಲಿ ಏನೋ ಇದೆ, something unique about him. So ಈ ಥರದೊಂದು ತಂಡದ ಜೊತೆ ಕೆಲಸ ಮಾಡ್ತಿರೋದು is my luck and I am very grateful. ನೀವು ಹೇಳಿದ್ರಲ್ಲ, ನಾನು ಮುಂಚೆ ಪ್ರಾಜೆಕ್ಟ್ಸ್ ಮಾಡಬೇಕಾದ್ರೆಲ್ಲ ಅಷ್ಟೇ ಇರ್ತಿದ್ನೇನೋ, ಅಷ್ಟು ಇಲ್ಲ, but almost I started when I was 16, 17 years old.
Okay.
So ಇವಾಗ I think I've grown up in for the last few years, but also ನಾನು ಬ್ರೇಕ್ ತೊಗೊಂಡಿದ್ದು ಯಾಕೆ ಅಂದರೆ I was studying obviously. So ಅದೆಲ್ಲ ಮುಗಿಸಿ ನಾವು I am completely, ನನ್ನ ಫೋಕಸ್ ಕಂಪ್ಲೀಟ್ಲಿ ಈ ಕಡೆ ಇದೆ. ನಟನೆ ಅನ್ನೋದು I think ಏನೋ ಒಂದು ಇಂಟುವಿಷನ್ ಥರ, ಅದು ವೆರಿ ನ್ಯಾಚುರಲಿ ಅದ್ರ ಕಡೆ ಆಕರ್ಷಣೆ. But I studied interior designing. ನಾನು ಬ್ಯಾಂಗ್ಳೂರೇನೇನೆ, ಮೋಸ್ಟ್ಲಿ 3 ಜನ್ರೇಷನ್ಸ್ ಬ್ಯಾಂಗ್ಳೂರೇನೇನೆ. ನಮ್ಮಮ್ಮನೂರು ದೊಡ್ಡಬಳ್ಳಾಪುರ ಸೈಡ್ ಬರುತ್ತೆ, ಅಪ್ಪನೂರು ಹುಲಿವಾನ ಅಂತ ಮಂಡ್ಯ ಸೈಡ್ ಬರುತ್ತೆ. ಸೊ ಬಟ್ ತುಂಬ ವರ್ಷಗಳಿಂದ ಬ್ಯಾಂಗ್ಳೂರ್ನಲ್ಲೇ ಎಲ್ಲರೂ ಸೆಟಲ್ ಆಗಿರೋದು. ನಾನು ಓದಿದ್ದೆಲ್ಲ ಇಲ್ಲೇ. ಸೊ ಯಾ, ಆಲ್ ಬ್ಯಾಂಗ್ಳೂರ್. ಅಂದರೆ ಈ ಥರ ಒಂದು ಮೂವಿನಲ್ಲಿ ಒಂದು ಯಾವುದೇ ಥರ ಪಾತ್ರ ಮಾಡಿದ್ರು it's a challenging thing ಅಲ್ವಾ, because it's a special film. So ನಂದು ಸಹ she is going to be a veterinary doctor. ಇವಾಗ ನಾವು ಪೋಸ್ಟರ್ಸ್ನಲ್ಲಿ ನೋಡಿದ್ರೆ ಬರ್ದಿದೆ ಆ್ಯನಿಮಲ್ ವರ್ಸಸ್ ಹ್ಯೂಮನ್ ಅಂತ. ಸೊ ಅಲ್ಲಿ ಹೀರೋ ಮೀಟ್ ಮಾಡುವಂಥ veterinary doctor, and she is going to be very compassionate and very cute.
Okay, ಅಷ್ಟೇ ಹೇಳೋದು, ಏನೇನು ಹೇಳೋದಿಲ್ಲ.
So something like that. ಬೇರೆ ಬೇರೆ ಹೇಳ್ಬಿಡಿ ಅಂತ ಹೇಳಿದ್ದಾರೆ ನನಗೆ.
ಓಕೆ,
ಆ್ಯಕ್ಚುಲಿ ಏನೂ ಇಲ್ಲ, ನಾರ್ಮಲ್ ಆಗಿ ಮನೆ ಊಟನೇ ತಿಂತೀನಿ, ಏನೂ ಇಲ್ಲ, ಎಲ್ಲ ತಿಂತೀನಿ.
ಎಲ್ಲ ತಿಂತೀನಿ. ವರ್ಕೌಟ್ಸು?
ವರ್ಕೌಟ್ ಜಾಸ್ತಿ I like going on walks.
Okay
I really like walks. So something that I enjoy ಮಾಡೋದು. ವರ್ಕಿಂಗ್ ಔಟ್ ಎಲ್ಲ ಆಬ್ವಿಯಸ್ಲಿ ನಾವು ಯಾರು ಎಂಜಾಯ್ ಮಾಡ್ಕೊಂಡು ಮಾಡಲ್ಲ ಅಲ್ವಾ, ಸ್ವಲ್ಪ ಕಷ್ಟಪಟ್ಕೊಂಡೇ ಮಾಡ್ತೀವಿ, ಎಲ್ಲ ದಿವಸನೂ ಎಂಜಾಯ್ ಮಾಡ್ಕೊಂಡು ಮಾಡಲ್ಲ. ಸೊ ಹಾಗೆ, but something that I really enjoy is going on walks ಅಷ್ಟೇ. ಇಲ್ಲ, ಇವತ್ತು
first time, oh super.
First time meet ಮಾಡಿರೋದು. And it's very nice. I mean, he's a big actor and ನಂದು ಆಲ್ಮೋಸ್ಟ್ ಫಸ್ಟ್ ಮೂವಿ ಥರ ಇದು ನನಗೆ. So I'm very lucky and thankful. We've actually spent some very nice time together, and fights ಇರ್ತಿದ್ರಿಂದ ನಾನು ಅವ್ರದ್ದು, ಅವರು I think he's very good with fights and all. So ಆ ಸೈಡ್ ಆಫ್ ನಿಖಿಲ್ ಅವ್ರನ್ನ ನಾನು ನೋಡಿದ್ದೀನಿ. And yeah, I am It was very nice, but it was long ago. It was almost before Covid ನಾವು ಶೂಟ್ ಮಾಡಿದ್ದು, but release much later on, but ತುಂಬ long ago. We will work hard and ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅದಕ್ಕಿಂತ ಜಾಸ್ತಿ ನಾವು ಎಲ್ಲರೂ ನಮ್ಮ ಎಫರ್ಟ್ನ ಕೊಡ್ತೀವಿ. And I just trust Guru sir and Prajwal ಅವರು, he's just perfect ಇದಕ್ಕೆ. Yeah, so I think you will all love it. You will all love this film.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.